ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಜನಿವಾರಕ್ಕೆ ಅವಮಾನ ಖಂಡಿಸಿ ಏಪ್ರಿಲ್ 29ರಂದು ಪ್ರತಿಭಟನೆ. ರಾಜ್ಯದ ವಿವಿಧೆಡೆ ಸಿಇಟಿ ಪರೀಕ್ಷೆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿರುವುದು ಮತ್ತು ಬೀದರ್ನ ವಿದ್ಯಾರ್ಥಿ ಪರೀಕ್ಷೆಯಿಂದ ವಂಚಿತನಾದ ಘಟನೆಯನ್ನು ಖಂಡಿಸಿ ಏಪ್ರಿಲ್ 29ರಂದು ಕುಷ್ಟಗಿ ಪಟ್ಟಣದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ತಿಮ್ಮಪ್ಪಯ್ಯ ದೇಸಾಯಿ, ಸಿದ್ದಪ್ಪ ಬಡಿಗೇರ್ ಸೇರಿದಂತೆ ವಿವಿಧ ಜನಿವಾರ ಸಮುದಾಯಗಳ ಮುಖಂಡರು ಭಾನುವಾರ ಪಟ್ಟಣದ ಹಳೆ ಪ್ರವಾಸಿ ಮಂದಿರದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಜನಿವಾರ ಧರಿಸುವ ಎಲ್ಲ ಸಮುದಾಯದ ಜನರು ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ. ಬೆಳಗ್ಗೆ 9 ಗಂಟೆಗೆ ರಾಘವೇಂದ್ರ ಸ್ವಾಮಿ ಮಠದಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ನಂತರ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಗುತ್ತದೆ ಎಂದು ತಿಳಿಸಿದರು. ಈಗ ಜನಿವಾರ ತೆಗೆಸಿದ್ದಾರೆ, ಮುಂದೆ ಶಿವಧಾರ ಲಿಂಗಧಾರಣೆ ಮಾಡಿದವರ ವಿರುದ್ಧವೂ ಷಡ್ಯಂತ್ರ ನಡೆಯಬಹುದು. ರಾಜ್ಯ ಸರ್ಕಾರದ ಮೌಖಿಕ ಸೂಚನೆ ಇಲ್ಲದೆ ಈ ರೀತಿ ಘಟನೆ ನಡೆಯಲು ಸಾಧ್ಯವೇ ಇಲ್ಲ. ಇದು ಜನಿವಾರ ಧರಿಸುವ ಎಲ್ಲ ಸಮುದಾಯಗಳನ್ನು ಅವಮಾನಿಸಿದಂತಾಗಿದೆ ಎಂದು ಆರೋಪಿಸಿದರು. ಇದೇ ವೇಳೆ ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ದಲ್ಲಿ ಪ್ರವಾಸಿಗರ ಮೇಲೆ ದಾಳಿ ನಡೆಸಿ ಉಗ್ರಗಾಮಿಗಳ ನಡೆಸಿದ ಕೃತ್ಯವನ್ನು ಖಂಡಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ತಿಮ್ಮಪ್ಪಯ್ಯ ಶೆಟ್ಟಿ, ಸಿದ್ದಪ್ಪ ಬಡಿಗೇರ್, ಅಮರೇಶ್ವರ ಶೆಟ್ಟರ್, ಅಭಿನಂದನ್ ಗೋಗಿ, ಶ್ರೀಧರ್ ಘೋರ್ಪಡೆ, ಜೆ ಜೆ ಆಚಾರ್ಯ ಸೇರಿದಂತೆ ವಿವಿಧ ಸಮುದಾಯಗಳ ಮುಖಂಡರು ಹಾಜರಿದ್ದರು.
ವಿಶೇಷ ಏನಂದರೆ, ಮೊನ್ನೆ ತಾನೇ ಶಿವಮೊಗ್ಗ, ಬೀದರ್, ಬೆಂಗಳೂರು, ಧಾರವಾಡದಲ್ಲಿ CET ಎಕ್ಸಾಮ್ನಲ್ಲಿ ಜನಿವಾರ ಕತ್ತರಿಸಿ ಜನಿವಾರ ತೆಗೀರಿ ಅಂದರೆ ಎಕ್ಸಾಮ್ ಬರೆಸ್ತೀವಿ ಅಂಥೇಳಿ ಅಲ್ಲಿ ಅಧಿಕಾರಿಗಳು ಅವ್ರನ್ನ ಪರೀಕ್ಷೆ ಬರಲಿಕ್ಕೆ ಅನುಮತಿ ಕೊಡಲಾರ್ದಕ್ಕೆ ನಮ್ಮ ಕುಷ್ಟಗಿಯ ಬ್ರಾಹ್ಮಣ ಸಮಾಜ ಅಷ್ಟೇ ಅಲ್ಲ, ಜನಿವಾರಧಾರಿ ಯಜ್ಞೋಪವೀತ ಅಂದರೆ ಜನಿವಾರಧಾರಿಗಳು ಎಷ್ಟು ಸಮಾಜಗಳವೆ, 18 ಸಮಾಜಗಳವೆ ಜನಿವಾರಧಾರಿಗಳು. ಎಲ್ಲ ಸಮಾಜದವರು ಇದನ್ನು ಖಂಡಿಸಬೇಕು, ಪ್ರತಿಭಟಿಸಬೇಕು. ಇದಕ್ಕೆ ಯಾರು ಅಧಿಕಾರಿಗಳು ತಪ್ಪಿಸುತ್ತಿದ್ದಾರೆ ಅವ್ರನ್ನ ಅಮಾನತು ಮಾಡಬೇಕು. ಹಾಗಾಗಿ ತಪ್ಪಿಸುತ್ತಂದರೆ ಅಲ್ಲಿ ಹೋಮ್ಗಾರ್ಡ್ ಆಯ್ತು, ಕೆಳಗಿನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು ಅಷ್ಟೇ ಅಲ್ಲ, ಇದಕ್ಕೆ ಕುಮ್ಮಕ್ಕು ಕೊಟ್ಟು ಮೂಲತಃ ಯಾರು ಇದನ್ನು ಪ್ರಚೋದನೆ ಕೊಟ್ಟು ಅವ್ರನ್ನ ಜನಿವಾರ ತೆಗಿಲಿಕ್ಕೆ ಹೇಳಿದ್ದಾರೆ. ಯಾಕಂದ್ರೆ ಸಂವಿಧಾನದ ಕಂಟೆಂಪ್ಟ್ ಆಗ್ತದೆ, ಸಂವಿಧಾನದಲ್ಲಿ ಇಲ್ಲ ಜನಿವಾರ ತೆಗೆಸ್ಕೊ. ಒಂದು ಧರ್ಮವನ್ನು ಅವಹೇಳನ ಮಾಡೋದಾಯಿತು, ಒಂದು ಧರ್ಮದ ಸಂಕೇತಗಳಾಯಿತು, ತೆಗೆದು ಯಾವ ಧರ್ಮದಲ್ಲಿಯೂ ಯಾವುದು ಹೇಳಿಲ್ಲ, ಅದು ಸಂವಿಧಾನದ ವಿರುದ್ಧ ಆಗ್ತದೆ. ಅದಕ್ಕಾಗಿ ಮೂಲತಃ ಯಾರು ಆ ಕೆಲಸ ಮಾಡಿದ್ದಾರೆ ಅವ್ರನ್ನ ಮೇಲಾಧಿಕಾರಿಗಳು ಯಾರಿದ್ದಾರೆ ಅವ್ರನ್ನೇ ಮೂಲತಃ ಸಸ್ಪೆಂಡ್ ಮಾಡಬೇಕು. ಅರ್ಥಾತ್ ಈ ಎಜುಕೇಷನ್ ಡಿಪಾರ್ಟ್ಮೆಂಟಾಗ DDP, ಆ ಜಿಲ್ಲಾ DDPಗಳು ಹಾಗೂ ಜಿಲ್ಲಾಧಿಕಾರಿಗಳು ಹೊಣೆ ಮಾಡಬೇಕು ಅಂತಂದು ನಾವು ಇದನ್ನು ಈ ಪ್ರೆಸ್ ಮೀಟಲ್ಲಿ ಪಹಲ್ಗಾಮ್ನಲ್ಲಿ ಪ್ರವಾಸಿಗರು ಬಂದಿದ್ರು. ಅಮಾಯಕರು 27 ಜನರನ್ನ ಉಗ್ರರು ಅತಿ ಕ್ರೂರವಾಗಿ ಹತ್ಯೆ ಮಾಡಿದ್ದಾರೆ. ಹಾಗಾಗಿ ಅವ್ರ ವಿರುದ್ಧನೂ ಪ್ರತಿಭಟಿಸಬೇಕಾಗಿದೆ. ಇವತ್ತು ನಾವು ಮಾಡ್ತಾ ಇರೋದು ಎಲ್ಲ ಜನವಾರ ಸಮಾಜಗಳನ್ನು ಸೇರಿದ ಉದ್ದೇಶ ಏನಂದರೆ, ಇವತ್ತು ಪ್ರತಿಭಟನೆ ಅಲ್ಲ, ನಮ್ಮ ಪ್ರತಿಭಟನೆ ಇರೋದು 29ನೇ ತಾರೀಕು ಮಂಗಳವಾರ ದಿವಸ ಬೆಳಗ್ಗೆ 9 ಗಂಟೆಗೆ ರಾಘವೇಂದ್ರ ಸ್ವಾಮಿ ಮಠದಿಂದ ತಹಸೀಲ್ ಆಫೀಸ್ಗೆ ನಾವು ಮೆರವಣಿಗೆಯಿಂದ ಮೌನ ಪ್ರತಿಭಟನೆ ಮಾಡಿ ನಾವು ಮನವಿ ಪತ್ರ ಕೊಡೋರಿದ್ವಿ.
ಬರ್ರಿ.
ಆ ವಿಷಯನ ನಮ್ಮ ಜನವಾರಧಾರಿಗಳು ಎಲ್ಲರೂ ಅದನ್ನು ತಿಳಿಸಿ ಮಾಡೋಣ ಅನ್ನೋ ಉದ್ದೇಶದಿಂದ ಈ ಪ್ರೆಸ್ ಮೀಟ್
ಸರ್, ಐಬ್ಯಾಗ ಇದ್ದೀವಿ ಬರ್ರಿ, ಐಬ್ಯಾಗ ಇದ್ದೀವಿ, ಐಬ್ಯಾಗ ಇದ್ದೀವಿ ಸರ್.
ಅಲ್ಲ, ಅಲ್ಲಿ ಕ್ಲಾಸಸ್ ಕೂಡ ಹೇಗಿದೆ ಅಂತ ಹೇಳಿದ್ರೆ ಬ್ಯಾಕ್ವರ್ಡ್ ಕೂಡ ಇವತ್ತು ಜನಿವಾರದಲ್ಲಿ ಇದ್ದೀವಿ.
ಕರೆದಿದೆ.
ನಾವೆಲ್ಲರೂ ಸೇರಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಕಡಿಮೆ ಆಗೋದಿಲ್ಲ ಅಂತಕ್ಕದ್ದನ್ನು ಕೂಡ ನಾವು ಒತ್ತಿ ಹೇಳಬೇಕಾಗ್ತದೆ. ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶ ಇದೆ. ದೇಶ ಮೊದಲು. ನಮ್ಗೆ ಇವತ್ತು ಜನಿವಾರದ ವಿಷಯ ಬಂದಾಗ, ಕಾಶ್ಮೀರ ವಿಷಯ ಬಂದಾಗ ನಾವು ಜನಿವಾರನ ಗೌಣ್ ಮಾಡ್ಕೊಂಡಿದ್ವಿ. ಇಲ್ಲಾಂದ್ರೆ ಇನ್ನೂ ಉಗ್ರ ಆಗ್ತಿತ್ತು ಈ ರಾಜ್ಯದಲ್ಲಿ ಅಂತಕ್ಕದ್ದನ್ನು ಕೂಡ ಸರ್ಕಾರ ಮರೆಯೋ ಹಾಗಿಲ್ಲ ಅಂತೇಳಿ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ.